नयनं मधुरं
P G diploma program, bachelor degree program, master degree program, even including P H D ಕೂಡ ಇಗ್ನೋ ಆಫರ್ ಮಾಡುತ್ತೆ. IGNOU University headquarters at New ಡೆಲ್ಲಿಯಲ್ಲಿ ಇದೆ ಹೆಡ್ ಕ್ವಾರ್ಟರ್ಸ್. ಅಲ್ಲಿಂದ ಎಲ್ಲ ಸ್ಟೇಟ್ ರಾಜ್ಯದಲ್ಲೂ ಒಂದು ಅಥವಾ ಎರಡು ರೀಜನಲ್ ಸೆಂಟರ್ ಅಂತ ಎಸ್ಟಾಬ್ಲಿಷ್ ಮಾಡಿದ್ದಾರೆ ಅಡ್ಮಿನಿಸ್ಟ್ರೇಷನ್ ಪರ್ಪಸ್ಗೆ. ಸೊ ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿನ ಮುಖ್ಯ ಉದ್ದೇಶ ಏನಂತಂದರೆ, college dropout, housewife, working professionals ಇವರಿಗೆಲ್ಲರಿಗೂ ಯಾವುದಾದ್ರೂ ಒಂದು ಹಂತದಲ್ಲಿ ಅವರು ವ್ಯಾಸಂಗನ ಮುಂದುವರಿಕ ಆಗದೇ ಇದ್ದ ಪಕ್ಷದಲ್ಲಿ ಅವ್ರನ್ನ ಕಂಟಿನ್ಯೂ ಮಾಡೋಕ್ಕೆ, ಎಜುಕೇಶನ್ ಟು ಕಂಟಿನ್ಯೂ
हसितं मधुरं।
ಡಿಸ್ಕಂಟಿನ್ಯೂ ಆಗಿದ್ರೆ ಅಂಥ ಎಜುಕೇಶನ್ ಅವ್ರು ಮುಂದುವರಿಬೇಕು, ಹೈಯರ್ ಎಜುಕೇಶನ್ ಜಾಸ್ತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ Indira Gandhi National Open University was established nineteen eighty five. ಆದ ನಂತರ all the state open university up to two thousand ಟ್ವೆಲ್ವರೆಗೂ. ಆಮೇಲೆ ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿ ವ್ಯಾಸಂಗ ಕೊಡೋದ್ರ ಜೊತೆಗೇನೆ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇತ್ತು. ಇವಾಗ ಇಪ್ಪತ್ತೇಳು ಕಂಟ್ರಿಗಳಲ್ಲಿ ನಮ್ಮ ಇಗ್ನೋ ಸ್ಟಡಿ ಸೆಂಟರ್ ಇದ್ದಾವೆ. ನಮ್ಮ ಪ್ರೋಗ್ರಾಮ್ ಎಲ್ಲವೂ ಯು ಜಿ ಸಿ ಮಾನ್ಯತೆ ಪಡೆದಿರುತ್ತೆ. ಇಲ್ಲಿ ಮಾಡಿದಿರೋ ಒಂದು ಡಿಗ್ರಿ ಮಾಡಿದ್ರೆ ಅವ್ರು ಯು ಎಸ್ ಎಲ್ಲ ಹೋಗಿ ಮಾಸ್ಟರ್ ಡಿಗ್ರಿನ ಕಂಟಿನ್ಯೂ ಮಾಡ್ಬೋದು. ಆ ಥರ ಎಷ್ಟೋ ಹುಡುಗರು ಬರ್ತಾರೆ, ಸರ್ ನಾನು ಇಲ್ಲಿ ಡಿಗ್ರಿ ಮಾಡಿದ್ದೀನಿ, ನನಗೆ ಯು ಎಸ್ ಅಲ್ಲಿ ಮಾಸ್ಟರ್ ಡಿಗ್ರಿ ಮಾಡೋಕ್ಕೆ ನನಗೆ ಸಿಕ್ಕಿದೆ, ನನಗೆ ಲೆಟರ್ ಕೊಡಿ ಅಂತ ಕೇಳ್ತಾರೆ. ಹಾಗಾಗಿ ಏನು ಹೇಳಕ್ ಬರ್ತೀನಿ ಅಂದರೆ, ಇಗ್ನೋ ಅನ್ನೋದು ಸೆಂಟ್ರಲ್ ಗೌರ್ಮೆಂಟ್ ಯೂನಿವರ್ಸಿಟಿ. ಇಲ್ಲಿರೋ ಎಲ್ಲ ಪ್ರೋಗ್ರಾಮ್ ಮಾನ್ಯತೆ ಪಡೆದಿರೋದು, ಅದರಲ್ಲಿ ಯಾವುದೇ ಸಮಸ್ಯೆ ಬೇಡ. ನಮ್ಮಲ್ಲಿರೋ degree programme, master degree programme ಎಲ್ಲ ವ್ಯಾಲಿಡ್ ಆಗಿರುತ್ತೆ. ಇದರ ಜೊತೆಗೆ ನಾವು B S C nursing, B Ed ಆ ಪ್ರೋಗ್ರಾಮ್ ಕೂಡ ಅಡ್ಮಿಷನ್ ಕೊಡ್ತೀವಿ. ಆ ಎರಡು ಪ್ರೋಗ್ರಾಮ್ ನಾವು ಥ್ರೂ ಎಂಟ್ರೆನ್ಸ್ ಎಕ್ಸಾಮ್ ಎಕ್ಸಾಮ್ ಮುಖಾಂತರ ತಗೊಳ್ತೀವಿ. ಅದು ಬಿಟ್ಟು ಎಂ ಬಿ ಎ ಪ್ರೋಗ್ರಾಮ್ ಇದೆ, ಜರ್ನಲಿಸಂ ಪ್ರೋಗ್ರಾಮ್ ಇದೆ, ಆಮೇಲೆ skill development program, six months program, certificate in organic farming ಇರ್ಬೋದು, ಸರ್ಟಿಫಿಕೇಟ್ ಇನ್ ಬೀ ಕೀಪಿಂಗ್ ಇರ್ಬೋದು, ಸರ್ಟಿಫಿಕೇಟ್ ಇನ್ ಯೋಗ ಇರ್ಬೋದು. ಇದೆಲ್ಲ short term programs, job oriented program, self employment oriented program. ಇದು ಬಿಟ್ಟು ಡಿಪ್ಲೊಮಾ ಪ್ರೋಗ್ರಾಮ್ ಕೂಡ ಸುಮಾರು ಇದಾವೆ. Because ಅಥವಾ ಡಿಗ್ರಿ ಮಾಡಿದಾಗ ಒಂದು ಕೆಲಸಕ್ಕೆ ಸೇರ್ಕೊಂಡ್ಬಿಡ್ತಾರೆ. ಅವ್ರಿಗೆ ಮತ್ತೆ ನಾನು ಒಂದು ಮಾಸ್ಟರ್ ಡಿಗ್ರಿ ಮಾಡಬೇಕು ಅನ್ನೋ ಒಂದು ಆಸೆ ಇದ್ದಾಗ they can continue with IGNOU. It is a central university. ಅದರಿಂದ ಅವ್ರಿಗೆ ಏನು ಅನುಕೂಲ ಆಗುತ್ತೆ? ಒಂದು ಮಾಸ್ಟರ್ ಡಿಗ್ರಿ ಸಿಗ್ಬೋದು, ಒಂದು ಡಿಗ್ರಿ ಸಿಗ್ಬೋದು, ಪ್ರಮೋಷನ್ ಸಿಗ್ಬೋದು ಅಥವಾ ಇನ್ಕ್ರಿಮೆಂಟ್ ಸಿಗ್ಬೋದು. ಇದು ಒಂದು. ಇದು ಬಿಟ್ಟು ಮತ್ತೆ ಹೌಸ್ ವೈಫ್ ಅಂತ ಇರ್ತಾರೆ. ಈಗ ಹೌಸ್ ವೈಫ್ ಅಲ್ಲಿ under Ministry of Education, Government of India address ಕೊಟ್ಟಿದ್ದೀವಿ. ಲಿಂಕ್ ಓಪನ್ ಮಾಡಬೇಕು, ಅವ್ರ ಪರ್ಟಿಕ್ಯುಲರ್ಸ್ ಫಿಲ್ಅಪ್ ಮಾಡಬೇಕು, ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು, P U C, tenth marks card upload ಮಾಡಬೇಕು, ಆಮೇಲೆ ವಿ ಟಿ ಪೇಮೆಂಟ್ ಮಾಡಬೇಕು. ಆಫೀಸ್ಗೆ ವಿಸಿಟ್ ಮಾಡೋ ನೆಸೆಸಿಟಿ ಇಲ್ಲ. ನಾವೇ ಅದ್ರ ಅಪ್ಲಿಕೇಶನ್ ಚೆಕ್ ಮಾಡ್ತೀವಿ. ಅಪ್ಲಿಕೇಶನ್ ವ್ಯಾಲಿಡ್ ಫಿಟ್ ಇತ್ತಂದ್ರೆ ಅಪ್ರೂವಲ್ ಕೊಡ್ತೀವಿ, ಅವರ ಅಡ್ಮಿಷನ್ ಕನ್ಫರ್ಮ್ ಆಗುತ್ತೆ, I D ಕಾರ್ಡ್ನ ಡೌನ್ಲೋಡ್ ಮಾಡ್ಬೋದು. ಇದು ಬಿಟ್ಟು ಎಕ್ಸ್ಟ್ರಾ ಏನು ಕೊಡ್ತೀವಿ ಅಂದ್ರೆ, ಎಲ್ಲ ನಮ್ಮ ಇಗ್ನೋ ಸ್ಟಡಿ ಬುಕ್ಸ್ ಸಾಫ್ಟ್ ಕಾಪಿ ಸಿಗುತ್ತೆ. ಈವನ್ ನೀವು ಕೂಡ B A, B com, journalism ಯಾವುದೇ ಸಾಫ್ಟ್ ಕಾಪಿ ಆಲ್ರೆಡಿ ಅವೈಲೇಬಲ್ ಇದೆ ವೆಬ್ಸೈಟ್, ಯಾರಾದ್ರೂ ತಗೋಬಹುದು. Open resource. Number two, recorded video classes ಇದೆ. ಸೊ ಇದು ನೀವು ಕೇಳ್ಬೋದು, ಇದು ಡಿಸ್ಟೆನ್ಸ್ ಎಜುಕೇಶನ್ ಅಲ್ಲ, ಓಪನ್ ಹಿಂಗೆ ಯಾರು ಕ್ಲಾಸ್ ಮಾಡ್ತಾರೆ, ಯಾರು ಪಾಠ ಮಾಡ್ತಾರೆ ಅಂತ. ನಮ್ಮಲ್ಲಿ ಏನ್ ಮಾಡ್ತಾರೆ, ಆಲ್ರೆಡಿ ರೆಕಾರ್ಡ್ನ ವಿಡಿಯೋ ಕ್ಲಾಸ್ ಮಾಡಿ ಇಗ್ನೋ ಯೂಟ್ಯೂಬ್ ಅಂತ ಇಟ್ಟಿದ್ದೀವಿ. ನೀವು ಕ್ಲಿಕ್ ಮಾಡಿ ಕೋರ್ಸ್ ಕೋಡ್ ಕೊಟ್ಟರೆ ಸಾಕು, ನೀವು ಎಷ್ಟು ಸತಿ ಬೇಕಾದ್ರೂ ಕೇಳ್ಕೋಬಹುದು. ಆಮೇಲೆ ಜ್ಞಾನ್ ದರ್ಶನ್ ಟಿವಿ ಅಂತ exclusive for IGNOU five program from ಡೆಲ್ಲಿಯಿಂದ telecast ಆಗತ್ತೆ. ಅದು ನೀವು ನಿಮ್ಮ ನಮ್ದು ಸ್ಟಡಿ ಸೆಂಟರ್ ಇದೆ ಸರ್ ಬೆಂಗಳೂರಲ್ಲಿ, ಬಿ ಎಸ್ ಕಾಲೇಜ್ ಇದೆ, B C M C A B V Puram B I T ಇದೆ, ಅಲ್ ಅಮೀನ್ ಕಾಲೇಜಲ್ಲಿದೆ. ಆಮೇಲೆ N M K R N N M K R ಬಿಯಲ್ಲಿ M A psychology, B A psychology ಇದೆ. ಸೊ ಈ ತರ ನಮಗೆ totally fifty six study center ಇದಾವೆ. ಎಲ್ಲ ಡಿಸ್ಟಿಕ್ ಅಲ್ಲೂ ಒಂದೊಂದು ಸ್ಟಡಿ ಸೆಂಟರ್ ಇದಾವೆ. ಸೆವೆಂಟೀನ್ ಡಿಸ್ಟಿಕ್ ಅಲ್ಲಿ ಕೆಲವೊಂದಲ್ಲಿ ನಂಬರ್ ಫಂಕ್ಷನ್ ಆಗ್ತಿದಾವೆ, ಕೆಲವೊಂದಲ್ಲಿ ನಂಬರ್ ಕಡಿಮೆ ಇದಾವೆ. The intention is to get the government offer program to the public, public get the higher education. ಅದ್ರ so in order to contribute the economy and convert a society into a knowledgeable society, we required education. What education we required? We required the, the higher education. What you mean by higher education? Degree, P U C ಇಂದ ಮೇಲಿರೋದು ಎಲ್ಲ higher education. You believe it or not, sir, in developed country, the gross enrollment ratio, gross enrollment ratio as of now, as per the All India Higher Education Survey twenty twenty-four, our ratio is twenty-eight percent. Strength of the press. What is the strength of the press? What is your role and responsibility? Because the electronic media, the press media is the only for support the, the social cause. I believe IGNOU ಬಂದು ಇಗ್ನೋದಲ್ಲಿ ಎಜುಕೇಶನ್ ಮಾಡೋರಿಗೆ ಯಾರು ಹೆಲ್ಪ್ ಆಗುತ್ತೆ? House wives, college drop outs, ಆಮೇಲೆ ಆಮೇಲೆ working professionals or any other group. ನಮ್ಮಲ್ಲಿರೋ ಪ್ರೋಗ್ರಾಮು ರೆಗ್ಯುಲರ್ ಯೂನಿವರ್ಸಿಟಿಯಲ್ಲಿ ಯಾವ ಯೂನಿವರ್ಸಿಟಿಯಲ್ಲಿ ಎಷ್ಟು ಪ್ರೋಗ್ರಾಮ್ ಇಲ್ಲ, ಮುನ್ನೂರು ಪ್ಲಸ್ ಪ್ರೋಗ್ರಾಮ್ ಇದೆ. ಅದರಲ್ಲಿ ನಾವು ತುಮಕೂರು vice chancellor, honourable vice ಚಾನ್ಸಲರ್ನ ಕರೀತಾ ಇದೀವಿ ಗೆಸ್ಟ್ ಆಗಿ. ಮೀಟಿಂಗ್ ಬಂದು ಹನ್ನೊಂದು ಹನ್ನೊಂದು ಸೆಂಟ್ರಲ್ಲಿ ಎಕ್ಸಾಮ್ ನಡೆಸ್ತೀವಿ. ಮಂಗಳೂರಲ್ಲಿ ನಡೆಸ್ತೀವಿ, Saint Saint Aloysius, Vidyavardhaka college Mysuru, D V S college Shivamogga, B I T Davanagere, ಬೆಂಗಳೂರಲ್ಲಿ, ಉಡುಪಿ ಎಲ್ಲ ಕಡೆ ನಾವು ಎಕ್ಸಾಮ್ ಸೆಂಟರ್ನ ಇಟ್ಟಿದ್ದೀವಿ. ಮಕ್ಕಳಿಗೆ ತೊಂದರೆ ಆಗಬಾರ್ದು ಬರೆಯಕ್ಕಂತ. ಬೆಂಗಳೂರು ಮಾತ್ರ ಐದು ಸೆಂಟರ್ ಇದ್ದಾವೆ.
ಸಪೋಸ್ ಟ್ರಾನ್ಸ್ಫರ್ ಆಗಿ ಡಿಫೆನ್ಸಲ್ಲಿ ಸುಮಾರು ಜನ ಇದೆ ಜಾಲಹಳ್ಳಿ ಈ ಕಡೆ, ಅವ್ರು ಟ್ರಾನ್ಸ್ಫರ್ ಆಗಿ ಜಮ್ಮು ಕಾಶ್ಮೀರಲ್ಲಿ ಪೋಸ್ಟಿಂಗ್ ಇರ್ತಾರೆ, ಅಲ್ಲಿನೂ ಎಕ್ಸಾಮ್ ಬರೀಬೋದು.
ಅವರಿಗೆ ಇನ್ನೂ ಬೇಕಾದಷ್ಟು ಯೂನಿವರ್ಸಿಟೀಸ್ಗಳು ಬೇಕು ರೆಗ್ಯುಲರ್ ಆಗಿ ಓದಕ್ಕೆ ಅಂತ. ನಮ್ಮಲ್ಲಿ ಆಲ್ಮೋಸ್ಟ್ ನೈಂಟಿ ಒಂದು ಯು ಜಿ ಸಿ ಇಂದ ಸೈಮಲ್ಟೇನಿಯಸ್ ಡ್ಯೂಯಲ್ ಡಿಗ್ರಿ ಅಂತ ಬಂದಿದೆ. ಎರಡು ಡಿಗ್ರಿನ ಅಟ್ ಎ ಟೈಮ್ ಮಾಡ್ಬೋದು. ಇಲ್ಲಿ ನಮ್ಮ ಎಂಗೇಜ್ ಗ್ರೂಪ್ ಬರ್ತಾ ಇದ್ದಾರೆ ನಮ್ಮಲ್ಲಿ. ಇಲ್ಲ ನಮ್ಮಲ್ಲಿ ಎಂ ಕಾಮ್ ಮಾಡ್ತಿರ್ತಾರೆ, ಹೊರಗಡೆ ಎಂ ಬಿ ಎ ಮಾಡ್ತಾರೆ.
ಈಗ ವ್ಯಾಲ್ಯೂ ಇದು give the more opportunity to get more job. Capacity ಇದೆಯಪ್ಪ, ನಾನು ಟೂ ಡಿಗ್ರಿ ಮಾಡ್ತೀನಿ ಅಂತ ಹೇಳಿದ್ರೆ, ಅಫೋರ್ಡಬಲ್ ಇದೆ ಅಂದ್ರೆ ಟೂ ಡಿಗ್ರಿ ಮಾಡ್ಕೊ, ಟೂ ಡಿಗ್ರಿ ತಗೋ. ಒಂದೇ ಕಾನ್ಸೆಪ್ಟ್ ಸರ್, ನಾಲೆಜ್ ಬೇಕು, ಎಕಾನಮಿ ಬೇಕು. ಇದಕ್ಕೆ ಏನ್ ಮಾಡಬೇಕು ಅದನ್ನ ನಾವು ಮಾಡಬೇಕು.
नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं।